ಎಲ್ಲರಿಗೂ ಗೊತ್ತಾಗಲಿ ಅಂತ ನಾವು ಸುಮ್ಮನೆ ಮಾಡೋದಲ್ಲ ಈ ಆಪರೇಷನ್.
ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ನಾವು ನೀರು ಕೊಟ್ಟಾಗ ತೇವಾಂಶ 4 ದಿವಸ ಉಳಿಯೋದು, ಇವಾಗ 6 ದಿವಸ ಉಳಿಯುತ್ತೆ.
ಯಾಕಂದ್ರೆ ಬೆಣ್ಣೆಹಣ್ಣು ಸಾಮಾನ್ಯವಾಗಿ ಮಲೆನಾಡು ಕಡೆ ಬೆಳೆ ಅಂತ ಒಂದು ಹಣ್ಣು, ಆದರೆ ಇಲ್ಲಿ ಒಣಭೂಮಿಯಲ್ಲಿ ನೀವು ಹಾಕಿದ್ದೀರಿ. ಇದೊಂದು ಬೆಳೀತಾ ಇರೋದು ಮಿರಾಕಲ್. ಲಾಸ್ಟ್ ವರ್ಷ ನಾವು ಹಾಕಿರೋದು, ಈ ಒಂದು ಎಲ್ಲ ಗಿಡ ಹಾಕಿದಾಗ ಹಾಕಿರೋದು. ಇದು ಒಂದು ಒಳ್ಳೆ ತಂತ್ರಜ್ಞಾನ ಬಳಸಿದ್ರ. ಇಲ್ಲಿ ನೀವು ನಿಂಬೆಗೆ ಬುಡ ಎಸೆದು ಗೊಬ್ಬರ ಹಾಕಿದ್ದೀರ. ಬುಡ ಯಾಕೆ ಸ್ವಲ್ಪ ಹೇಳಿ.
ಇವಾಗ ಪೇರಳೆಕಾಯಿ ತುಂಬ ಬರ್ತಾ ಇದೆ. ಮೊದಲು ಅಲ್ಲೊಂದು ಇಲ್ಲೊಂದು ಒಂದು 5-6 ಇಡೀ ವರ್ಷಕ್ಕೆ ಒಂದು 5-6 ಕಾಯಿ ಬಿಡ್ತಾ ಇತ್ತು. ಈಗ ಗಿಡ ತುಂಬ ತುಂಬ ಇದೆ. ಅವರೆಲ್ಲ ಕೊಟ್ಟರೆ ಇಸ್ಕೋತೀನಿ, ಇಲ್ಲ ನಾನೇನು ಕೇಳಕ್ಕೆ ಹೋಗೋದಿಲ್ಲ. ಅದು ನಮ್ಮ ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಿರೋದು ನಮಗೆ.
ನಮಸ್ಕಾರ ಮಾವ.
ನಮಸ್ಕಾರ.
ನಾನೇ ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಯಾಕಂದರೆ ಇದು ಎಲ್ಲರಿಗೂ ಗೊತ್ತಾಗಲಿ ಅಂತ. ನಾವು ಸುಮ್ಮನೆ ಮಾಡೋದಲ್ಲ ಈ ಆಪ್ರೇಷನ್ನು. ನಾವು ಇಲ್ಲಿ ತೆಂಗು ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿ ಕೆಲವೊಂದು ಸ್ವಲ್ಪ ನಿಮಗೆ ಅಂತ ಇದ್ರಿ ಒಣಗ್ತಾ ಇದೆ ಅಂತ ಹೇಳ್ಬಿಟ್ಟು ದಿಢೀರ್ ಅಂತ ನೀವೊಂದು ಪ್ಲ್ಯಾನ್ ಮಾಡಿದ್ರಿ.
ಹೌದು.
ಯಾಕಂದರೆ ಅಲ್ಲಿ ಟ್ಯಾಂಕ್ ಹತ್ರ ಒಂದು ಮಾವಿನ ಮರ ಸುಮ್ಮನೆ ಬೆಳ್ಕೊಂಡಿತ್ತು, ಅದನ್ನು ನೀವು ಕಟ್ ಮಾಡಿಬಿಟ್ಟು ಇಲ್ಲಿ ಒಂದೇನೋ ಮಾಡ್ತಾ ಇರಲ್ಲ, ಏನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಬೇರೆಯವ್ರಿಗೆ ಗೊತ್ತಾಗಲಿ ಅಂತ.
ಆ ಮಾವಿನ ಮರದಿಂದ ನಮಗೆ ಅಲ್ಲಿ ಒಂದು ರೂಮ್ ಕಟ್ಟಿದ್ದೀವಿ, ರೂಮ್ಗೆ ಮತ್ತು ನೀರಿನ ತೊಟ್ಟಿ ಕಟ್ಟಿದ್ದೀವಿ. ಆ ಎರಡು ನೀರಿನ ತೊಟ್ಟಿಗೂ ರೂಮ್ಗೆ ಎರಡಕ್ಕೂ ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಆ ಮಾವಿನ ಮರದ ಟೊಂಗುಗಳೆಲ್ಲ ಕಟ್ ಮಾಡಿದ್ದೀವಿ.
ಹೆಂಗೆ ಕಟ್ ಮಾಡಿದ್ರಿ ಅದನ್ನು?
ಅದನ್ನು ಇದು ಗರಗಸ, ಅದು ಎಂತ ಗರಗಸ,
ಅದೇ ಒಂದು ಅದಕ್ಕೊಂದು ಸ್ಪೆಷಲೈಸ್ಡ್ ರಂಪ,
ಸ್ಪೆಷಲೈಸ್ಡ್ ರಂಪ ಇದೆ ಅದು. ಅದಕ್ಕೆ ನಾವೊಂದು ಆ ರಂಪಕ್ಕೆ ಹ್ಯಾಂಡ್ಲಿಗೆ ಎರಡು ರೌಂಡ್ ಶೇಪ್ ಇದೆ ಎಂಡಲ್ಲಿ, ಅಲ್ಲಿ ಎರಡು ಹೋಲ್ ಕೊಟ್ಟಿದ್ದಾರೆ. ನಾವೇನು ಮಾಡಿದ್ವಿ, ಒಂದು 1.5 ಮೀಟ್ರಷ್ಟು ಪೈಪು, ಒಂದು ಸ್ಟೀಲ್ ಪೈಪ್ ತಗೊಂಡು ಆ ಹೋಲ್ ಇದೆಯಲ್ವಾ, ಆ ಹೋಲಿಗೆ ಮೆಜರ್ಮೆಂಟ್ ತಗೊಂಡು ಅದನ್ನು ಇವ್ರ ಹತ್ರ
ಅಂಗತಟ್ಟಿ ಹತ್ರ ನಾವು ತೊಗೊಂಬಂದಿದ್ದಲ್ಲ ರಂಪನ, ರಂಪ ತಂದಿದ್ದು ಅಂಗತಟ್ಟಿ ಹತ್ರ ತಂದಿದ್ದು.
ಹಾಂ ಹೌದು.
ಹಾಂ, ತಗೊಂಬಂದು
ಆಮೇಲೆ ಅದು ತಗೊಂಬಂದು ಅದಕ್ಕೆ ಸ್ಟೀಲ್ ಪೈಪು ಆ ಹೋಲ್ಗೆ ಸರಿ ಒಂದು ಹಂಗೆ ಹೋಲ್ ಮಾಡಿಸ್ಬಿಟ್ಟು ಅದಕ್ಕೆ ಬೋಲ್ಟು ನಟ್ಟು ಹಾಕಿ ಒಂದು ಅದನ್ನು ರಂಪ ಬಂದು ಸುಮಾರು 1 ಮೀಟ್ರಷ್ಟು ಉದ್ದ ಇರಬೇಕು ಹ್ಯಾಂಡ್ಲ್ ಎಲ್ಲ ಸೇರಿ. ನಾವು ಅದನ್ನು 2 ಮೀಟ್ರು ಸುಮಾರು 1.5 ಮೀಟ್ರ್ 2 ಮೀಟ್ರ್ ಉದ್ದ ಮಾಡ್ಕೊಂಡಿದ್ದೀವಿ. ಅದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಇವತ್ತು ಅದನ್ನು ಮಾವಿನ ಮರ ಅದು ಟೊಂಗುಗಳು ಮತ್ತು ಬುಡ ಕಟ್ ಮಾಡಿಲ್ಲ, ಟೊಂಗುಗಳು ಕಟ್ ಮಾಡಿದ್ದೀವಿ. ಆ ಟೊಂಗುಗಳು ಎಲೆ ಎಲ್ಲ ತೊಗೊಂಡು ಬಂದು ಈ ಥರ ಸುಮಾರು ಟೊಂಗುಗಳು ಕಟ್ ಮಾಡ್ಕೊಂಬಂದು 1 2 3 4 5 6 7 8 9 10 10 ತೆಂಗಿನ ಗಿಡಕ್ಕೆ ಹಾಕಿದ್ದೀವಿ ಈ ಥರ. ಇಲ್ಲಿ ನೋಡಿ, ನೀವು ನೋಡಿ, ಇಲ್ಲಿ ನೋಡ್ಬೋದು ನೀವು.
ಹಾಕಿ ಒಂದು ಸ್ವಲ್ಪ ತೋರಿಸಿ.
ನೋಡಿ, ಈ ಥರ ನಾವು 10 ತೆಂಗಿನ ಗಿಡಕ್ಕೆ ಹಾಕಿದ್ದೀವಿ. ಇದು ಹಾಕಿದ ಕಾರಣ ಏನಪ್ಪ ಅಂದರೆ, ನೀರು ಹಾಕಿದಾಗ ಆ ತೇವಾಂಶ, ಈ ಗಿಡ ಇದು ಎಲೆ ಹಾಕೋದ್ರಿಂದ ತೇವಾಂಶ ಸ್ವಲ್ಪ ಹಂಗೆ ಉಳಿಯುತ್ತೆ. ಈ ಕಡೆ ನಮ್ಮ ಬಾಗೇಪಲ್ಲಿ ಕಡೆಯಿಂದ ಸ್ವಲ್ಪ ಬಿಸಿಲು ಜಾಸ್ತಿ, ನೀರು ಕೊಟ್ಟಾಗ ತೇವಾಂಶ 4 ದಿವಸ ಉಳಿಯೋದು ಇವಾಗ 6 ದಿವಸ ಉಳಿಯುತ್ತೆ. ಕಾರಣ ಏನಪ್ಪ ಅಂದರೆ ಮೇಲೆ ಎಲೆ ಪದರ ಹಾಕಿರೋದ್ರಿಂದ.
ಬಾಗೇಪಲ್ಲಿ ಕಡೆ ತೆಂಗು ಬರಲ್ಲ, ರೆಕಮೆಂಡ್ ಮಾಡಿಲ್ಲ ಅಂತ ಹೇಳ್ತಾರೆ. ಬಟ್ ನೀವು ಹಾಕಿದಿರಿ, ಉಳ್ಸ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೀರಾ.
ಬಾಗೇಪಲ್ಲಿ ಕಡೆ ಬರಲ್ಲ ಅಂತೇನು ಇಲ್ಲ, ಬರುತ್ತೆ, ಆದರೆ ಫಸಲು ಕಡಿಮೆ ಬರುತ್ತೆ. ಕರಾವಳಿ ಮತ್ತು ಇದು ಕಾರವಾರ, ಶಿವಮೊಗ್ಗ ಆ ಕಡೆಗೆ ಲೆಕ್ಕ ಮಾಡಿದಾಗ ನಮ್ಮ ಇದು Kolar ಜಿಲ್ಲೆ, Chikkaballapur ಜಿಲ್ಲೆ ಈ ಕಡೆಗೆ ಫಸಲು ಕಡಿಮೆ ಬರುತ್ತೆ.
ತುಮಕೂರು ನೀವು ಸ್ವಲ್ಪ ಪ್ರಯತ್ನ ಮಾಡಿ ಹಾಕ್ತಾಯಿದ್ದೀರಾ.
ಈ ಥರ ನಾವ್ಯಾಕೆ ಒಂದು ಪ್ರಯತ್ನ ಮಾಡಬಾರ್ದು, ಪ್ರಯತ್ನ ಮಾಡಿದ್ರೇ ಬೆಳೆ ಬರಲ್ಲ, ಇಳುವರಿ ಬರಲ್ಲ ಅಂತ ನಾವು ಹೆಂಗೆ ಹೇಳೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಲಹೆ ಕೊಟ್ಟರು. ಅದರಿಂದ ಈಗ ನಾವು ತೆಂಗಿನ ಗಿಡ ಹಾಕಿ ಸುಮಾರು ಆಗಲೇ ಒಂದು 4 ತಿಂಗಳಾಯಿತು, 4-5 ತಿಂಗಳು. ಈಗ ಮುಂದಿನ ಹೆಜ್ಜೆಯಾಗಿ ನಾವು ಈ ಎಲೆನ ಬುಡಕ್ಕೆ ಕೊಡ್ತಾ ಇದ್ದೀವಿ. ನೀರು ಹಾಕಿದಾಗ ನೀರಿನ ಅಂಶ ಹಂಗೆ ಸ್ವಲ್ಪ ಜಾಸ್ತಿ ಇರಲಿ ಅಂತ.
ನೀವು ಒಳ್ಳೆ ಒಂದು ಟೆಕ್ನಿಕ್ ಬಳಸಿದ್ರಿ. ಯಾಕಂದರೆ ಈ ಬೆಣ್ಣೆಹಣ್ಣು ಸ್ವಲ್ಪ ನೆರಳನ್ನು ಬಯಸುತ್ತೆ. ನೀವು ಅವರೇ ಹಾಕಿದ್ದೀರಾ, ಅವರೇ ಗಿಡದಿಂದ ಇದಕ್ಕೆ ಬೆನಿಫಿಟ್ ಆಗ್ತಾ ಇದೆ. ತಂಪಾಗಿದೆ, ಭೂಮಿ ತಂಪಾಗ್ತಾ ಇದೆ, ಜೊತೆಗೆ ನೆರಳು ಬಂದು ಆ ಗಿಡ ಸ್ವಲ್ಪ ಚೆನ್ನಾಗಿ ಬೆಳೆಯೋಕ್ಕೆ ಅನುಕೂಲ ಆಗ್ತಾ ಇದೆ. ಯಾಕಂದರೆ ಬೆಣ್ಣೆಹಣ್ಣು ಸಾಮಾನ್ಯವಾಗಿ ಮಲೆನಾಡು ಕಡೆ ಬೆಳೆಯಂಥ ಒಂದು ಹಣ್ಣು. ಆದರೆ ಇಲ್ಲಿ ಒಣಭೂಮಿಯಲ್ಲಿ ನೀವು ಹಾಕಿದ್ದೀರಿ. ಇದೊಂದು ಬೆಳೀತಾ ಇರೋದು ಮಿರಾಕಲ್. ಲಾಸ್ಟ್ ವರ್ಷ ನಾವು ಹಾಕಿರೋದು, ಈ ಒಂದು ಎಲ್ಲ ಗಿಡ ಹಾಕಿದಾಗ ಹಾಕಿರೋದು. ಇದು ಒಂದು ಒಳ್ಳೆ ತಂತ್ರಜ್ಞಾನ ಬಳಸಿದ್ದೀರಾ. ಇದು ನಿಮಗೆ ಬೇರೆಯವ್ರಿಗೂ ಒಂದು ಗೊತ್ತಾಗಲಿ ಅಂತ ನಾನು ನಿಮ್ಮನ್ನು ಪಕ್ಕದಲ್ಲಿ ಕೂರಿಸಿ ತೋರಿಸ್ತಾ ಇದ್ದೀನಿ. ನೀವು ಸುಮ್ಮನೆ ಹಾಕಿದಿರಿ, ಅದು ಒಳ್ಳೆ ಟೆಕ್ನಾಲಜಿ ಇದು ಅಲ್ವಾ?
ಈ ಬೆಣ್ಣೆಹಣ್ಣು ಗಿಡ ನನಗೂ ಬೆಣ್ಣೆಹಣ್ಣು ಗಿಡ ಅಂತ ಗೊತ್ತು, ಆದರೆ ಈ ಬಯಲುಸೀಮೆದಲ್ಲಿ ಬರೋದು ಗೊತ್ತಿಲ್ಲ. ಒಂದು ಪರೀಕ್ಷಾರ್ಥ
ಪ್ರಯೋಗ ಪ್ರಯೋಗ ಪ್ರಯೋಗ.
ಎಕ್ಸ್ಪೆರಿಮೆಂಟ್ಗೆ ಏನಂತಾರೆ ರೀ ಕನ್ನಡದಲ್ಲಿ, ಪ್ರಯೋಗ ಮಾಡೋಣ ಅಂತ ನಾನು ಈ ನಮ್ಮ ಜಮೀನಲ್ಲಿ ಒಂದು ಗಿಡ ಹಾಕಿದೆ. ಅದರ 2-3 ಗಿಡ ಹಾಕಿದ್ದೀನಿ.
ಒಂದಷ್ಟು ಗಿಡ ಹಾಕಿದ್ದೀರಾ, ಒಂದೆರಡು ಮೂರು ಗಿಡ ಹಾಕಿದ್ದೀರಾ, ಒಂದೇ ಗಿಡ ಅಲ್ಲ.
ಇದು ನೀರು ಬಿಡ್ತಾ ಇದ್ದೀನಿ. ಏನಪ್ಪ ಅಂದರೆ ನಮ್ಮ ಹಳೆಯವ್ರ ಊರಿಗೆ ಹೋದಾಗ ಅವರು ಅವರೇಕಾಯಿ, ಅವ್ರ ತೋಟದ ಹತ್ರ ಒಬ್ಬರು ಅವರೆಕಾಯಿ ಗಿಡ ಹಾಕಿದ್ರು. ನನಗೂ ಅವರೆಕಾಯಿ ಯಾಕೆ ಬೆಳೀಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಒಂದಷ್ಟು ಬೀಜ ಇಸ್ಕೊಂಬಂದು ಅಲ್ಲೊಂದು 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 ಹಾಕಿದ್ದೀನಿ. ಈಗ ಆ ಗಿಡಕ್ಕೆ ಈ ಅವರೆಕಾಯಿ ಗಿಡನ ಒಂದು ಎರಡು ಬೀಜ ಹಾಕಿದ್ದೆ. ಆ ಗಿಡಕ್ಕೆ ಈ ಅವರೆಕಾಯಿ ಗಿಡ ನೆರಳು ಕೊಟ್ಟು ಚೆನ್ನಾಗಿ ಕಾಪಾಡ್ತಾ ಇದೆ. ಆಕ್ಸಿಡೆಂಟಲ್ಲಿ ಇನ್ಸಿಡೆಂಟ್ ಆಗಿ ಹಾಕಿದ್ದು ಇದು. ಇವಾಗ ಏನೂ ತೊಂದರೆ ಇಲ್ದಿರ ಬರ್ತಾ ಇದೆ,
ಇಲ್ಲ, ಒಳ್ಳೆ ಜನ ಬರ್ತಾ ಇದೆ, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರ್ತಾ ಇದೆ. ಏನೋ ಯಾರೋ ತಾತ ಹಾಕಿದ್ದು ಇದಕ್ಕೆ ಮರದಲ್ಲಿ ಮೊಮ್ಮಗನೋ ಮಗನೋ ತಿಂತಾರಂತೆ. ನಾವು ಹಾಕಿದ್ರಲ್ಲಿ ಯಾರಾದರೂ ತಿನ್ನಲಿ ಪುಣ್ಯಾತ್ಮರು. ಅದು ಒಂದು ಉಪಯೋಗ ಆದರೆ ಸಾಕು, ಅದನ್ನು ಹಾಳು ಮಾಡಿದ್ರೆ ಉಪಯೋಗಿಸ್ಕೊಂಡ್ರೆ ನಮಗೆ ಅಷ್ಟೇ ಸಾಕು.
ಇಲ್ಲಿ ನೀವು ನಿಂಬೆಗೆ ಬುಡ ಏರಿಸಿ ಗೊಬ್ಬರ ಹಾಕಿದ್ದೀರ.
ಹೌದು,
ಬುಡ ಯಾಕೆ ಸ್ವಲ್ಪ ಕೇಳಿ.
ಬುಡ ಯಾಕೆ ಏರಿಸ್ಬೇಕು ಅಂತಂದರೆ
ಬುಡದಲ್ಲಿ ನೀವು ನೋಡಿದ್ರಿ, ಆ ಬೇರುಗಳನ್ನು ಚೆನ್ನಾಗಿ ಮುಚ್ಚಿದ್ರೆ ನಾವು ಮೇಲಕ್ಕೆ ಗಿಡ ಬರುತ್ತೆ.
ಹಾಂ ಹಾಂ ಹಾಗೆ ಹಾಂ ಹಾಂ ಬುಡ ಏರಿಸಿದ್ರೆ ಚೆನ್ನಾಗಿ ಒಳಗಡೆ ಹೋಗುತ್ತೆ ಬೇರು, ಗಿಡ ಮೇಲೆ ಬರುತ್ತೆ, ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಹಾಗಾಗಿ ನಾವು ಬುಡ ಏರಿಸ್ಬೇಕು. ಬೇರು ಒಳಗಾಗುತ್ತೆ, ಗಿಡ ಮೇಲೆ ಬರುತ್ತೆ. ಹೌದು.
ನೋಡಿ, ಇಲ್ಲಿ ಒಂದು ಪ್ರಾಣಿ ಸೇರಿಕೊಂಡಿದೆ.
ಬೇಸಿಗೆಯಲ್ಲಿ ತಿನ್ನೋಕ್ಕೆ ಏನು ಸಿಕ್ಕಲ್ಲ, ಹಂಗಾಗ್ಬಿಟ್ಟು ಈ ಥರ ನಾವು ಬೆಳ್ಕೊಂಡಿದ್ರೆ ನೀರಾಗಿ ಬೆಳೆಸಿರೋ ಗಿಡಗಳು ಬಂದು ಇವು ಹಾವಳಿ ಮಾಡೋದು ಸಾಮಾನ್ಯ. ನಾವೇನು ಮಾಡೋಕ್ಕಾಗಲ್ಲ, ಅವ್ನು ತಗೊಂಡೋಗಿ ಬೇರೆ ಕಡೆ ಬಿಸಾಕೋದಾಯ್ತು.
ಬಳೆ ಮಾರೋನ ಹತ್ರ ವಿಧ ವಿಧವಾದ ವಿಧ ವಿಧವಾದ ಸಾವಿರಾರು ಬಳೆ ಇರ್ತವೆ. ಆದರೆ ಹೆಂಡ್ತಿಗೆ ಎರಡು ಬಳೆ ಕೊಡೋಕ್ಕಾಗಲ್ಲ. ಆ ಥರ ನಾನು ಗಿಡದಲ್ಲಿ ನೂರಾರು ಕಾಯಿ ಬಿಟ್ಟಿದ್ದಾವೆ, ಆದರೆ ನನಗೆ ಒಂದು ಕಾಯಿನೂ ತಿನ್ನೋಕ್ಕೆ ಸಿಗ್ತಾ ಇಲ್ಲ.
ಯಾಕೆ?
ಯಾಕೆ ಅಂದರೆ ನೆಂಟರು ಜಾಸ್ತಿ. ಅದಕ್ಕೆ ಅಕ್ಕಪಕ್ಕದಲ್ಲಿ ಯಾರೋ ಬರ್ತಾರೆ, ಚೆನ್ನಾಗಿದೆ ಅಂತ ಅವ್ರು ತಗೋತಾರೆ.
ಏನು ಮಾಡ್ತಾರೆ?
ನಾವು ಅದನ್ನು ಬೇಡ ಅಂದರೆ ನಮ್ಮದು ಅಸಭ್ಯತೆ ಆಗುತ್ತೆ. ಅದರಿಂದ ತಿನ್ನೋ ಪದಾರ್ಥ ನಮ್ಮ ಖುಷಿ ಆಗುತ್ತೆ ನಮಗೆ. ನಮ್ಮ ತೋಟದಲ್ಲಿ ಒಂದು ಅವರು ಬಂದು ಖುಷಿ ಪಟ್ಕೊಂಡ್ರಲ್ಲ ತಗೊಂಡು ಹಣ್ಣು ತಗೊಂಡು ಅಂತ.
ಪ್ರೂನಿಂಗ್ ಮಾಡಿ ಚೆನ್ನಾಗಿ ಇಟ್ಕೊಂಡಿರೋ ಗಿಡನ.
ಹೌದು, ನಮ್ಮ ಅಳಿಯ ಹೇಳೋದಲ್ಲ, MSc agriculture, ಅವ್ರು ಬಂದಾಗ ಆವಾಗ ಆವಾಗ ಆಪ್ರೇಷನ್ನು ಎಲ್ಲ ಅಡ್ವೈಸ್ ಮಾಡ್ತಾ ಇರ್ತಾರೆ. ಅವರೂ 75% ಅವರು ಕೆಲಸ ಮಾಡ್ತಾರೆ, ಇನ್ನು ಉಳಿದಿದ್ದು 25% ನಾನು ನಿಧಾನವಾಗಿ ಮಾಡ್ಕೊತೀನಿ. ಇವತ್ತು ಸಹ ಅವರು ಪ್ರೋನಿಂಗ್ ಅಂತ ಅದೇನೇನೋ ಮಾಡಿದ್ರು. ಆ ಮಾವಿನ ಗಿಡದ್ದು ಇವೆಲ್ಲ ಎಲೆ ಎಲ್ಲ ತಗೊಂಡೋಗಿ ಗಿಡಕ್ಕೆ ಹಾಕಿದ್ದು ಅವರ ಸಹಕಾರದಿಂದನೇ, ಅವರೇನೆ ಮುಂದಾಳತ್ವ ವಹಿಸಿದ್ರು. ಇವಾಗ ಪೇರ್ಲೆಕಾಯಿ ಗಿಡ ತುಂಬ ಬರ್ತಾಯಿದೆ. ಮೊದಲು ಅಲ್ಲೊಂದು ಇಲ್ಲೊಂದು ಒಂದು ಐದಾರು, ಇಡೀ ವರ್ಷಕ್ಕೆ ಒಂದು ಐದಾರು ಕಾಯಿ ಬಿಡ್ತಾಯಿತ್ತು. ಈಗ ಗಿಡಕ್ಕೆ ತುಂಬ ತುಂಬ ಇದ್ದಾವೆ.
ಇದು ಪ್ರೂನಿಂಗ್ ಎಫೆಕ್ಟು.
ಇದು ಅದೇ ಅವರ MSc agriculture ಅಲ್ವಾ, ಅವ್ರದ್ದೇ ಆದ ಒಂದು ವಿಧದಲ್ಲಿ ಗಿಡನ ಅಭಿವೃದ್ಧಿ ಮಾಡಿದ್ದಾರೆ.
ಓಕೆ.
ಹೆಂಗೆ ಕನ್ನಡ ಪದಗಳು ಅವಾಗವಾಗ ಬರ್ತಾ ಇರ್ತವೆ.
ಬರಬೇಕು ಕನ್ನಡ. ಕನ್ನಡ ಇಲ್ಲ ಅಂದರೆ ಹೆಂಗೆ?
ಈಗ ನಾನು ಈ ತೆಂಗಿನ ಗಿಡದ ಜೊತೆಗೆ ಮಾವಿನ ಗಿಡ, ನಿಂಬೆ ಗಿಡ, ಹಲಸು, ವಿಧ ವಿಧವಾದದ್ದು ಸುಮಾರು ಒಂದು 65ರಿಂದ 70 ಗಿಡ ಹಾಕಿದ್ದೀನಿ. ತೆಂಗಿನ ಗಿಡ ಎಲ್ಲ ಸೇರಿಸ್ಕೊಂಡು. ಈ ಗಿಡ ಹಾಕಿರೋದ್ರಿಂದ ನನಗೆ ಆರೋಗ್ಯ ಸ್ವಲ್ಪ ಚೆನ್ನಾಗೇ ಇತ್ತು ಮೊದಲು ಆರೋಗ್ಯ, ಅವಾಗ ಇನ್ನು ಸ್ವಲ್ಪ ಇವಾಗ ಸುಧಾರಿಸ್ಕೊಂಡಿದ್ದೀನಿ. ಯಾಕಂದ್ರೆ ಮೊದಲೆಲ್ಲ ಶುಗರ್ ಇತ್ತು, ಆದರೆ ಕಾಫಿಗೆ ಶುಗರ್ ಹಾಕಿನೇ ಕಾಫಿ ಕುಡಿತಾ ಇದ್ದೆ ನಾನು.
ಶುಗರ್ ಇತ್ತಲ್ಲ ನಿಮ್ಗೆ ಸ್ವಲ್ಪ?
ಈಗಲೂ ಕಾಫಿಗೆ ಶುಗರ್ ಹಾಕಿನೇ ಕಾಫಿ ಕುಡಿತೀನಿ. ಆದರೆ ನಾನೀಗ ನನಗೇನಿಸುತ್ತೆ ಅಂದರೆ ಅದ್ರದ್ದು ಇಂಪ್ಯಾಕ್ಟ್ ಏನು ಆಗ್ತಾ ಇಲ್ಲ. ಶುಗರಿಂದ ಕೆಲವೊಂದು ಚಕ್ಕರ್ ಬರೋದು ಅದು ಇದು ಅಂತ ಹೇಳ್ತಾರಲ್ವ, ಆ ಥರ ಏನು ನನಗೇನು ಆಗ್ತಾ ಇಲ್ಲ.
ಮಾವ, ನೀವು ಎಷ್ಟನೇ ಆ್ಯನಿವರ್ಸರಿ ನೀವು ಸೆಲೆಬ್ರೇಟ್ ಮಾಡಿದ್ದು?
79 ಮದುವೆ ಆಗಿದ್ದು, ಇವಾಗ 25, 45 ವರ್ಷ,
46 ವರ್ಷ.
46 ವರ್ಷ.
46 ತುಂಬಿ 47 ಬಿದ್ದಿದೆಯಾ? ಹ್ಞೂ ಹ್ಞೂ ನೋಡಿ, ಆ ವಯಸ್ಸಲ್ಲಿ ಕೂಡ ನೀವು ಇನ್ನೂ ಕೃಷಿ ಮಾಡಬೇಕಂತ.
ಕೃಷಿ ಮಾಡಬೇಕು. ನಾವು ಕೃಷಿ ಮಾಡೋ ಮನೆತನದಲ್ಲಿ ಹುಟ್ಟಿರೋದು. ಅಂದರೆ ನಮಗೆ ತುಂಬ ಜಮೀನು ಇಲ್ದಿದ್ರೂ ಇರೋಷ್ಟು ಏನೋ ತಂದೆಯವ್ರಿಗೆ 4 ಜನ ಮಕ್ಕಳು, ಎಲ್ಲರಿಗೂ ಅವ್ರಿಗೆ 5-5 ಎಕರೆ ಕೊಟ್ಟರು. ಅಣ್ಣಂದ್ರಿಗೆ, ದೊಡ್ಡವರು ಇಬ್ರಿಗೂ, ನಾನು ನನಗಿಂತ ಹಿರಿಯರಿಗೆ ಒಂದು 2-2 ಎಕರೆ ಅವರಾಗೆ ಅವರೇ ಕೊಟ್ಟರು ನಮಗೆ. ಇರಲಿ ಇಟ್ಕೊಳ್ರಪ್ಪ ತಂದೆಯದು, ನೀವು ನಮ್ಮ ಒಡ ಹುಟ್ಟಿದವರು, ನಿಮಗೂ ಇರಲಿ ಅಂತ ಹೇಳ್ಬಿಟ್ಟು ನಮಗೂ 2-2 ಎಕರೆ ಕೊಟ್ಟರು. ಈಗ ನನಗೆ ಜಮೀನು ಕೊಟ್ಟಾದಮೇಲೆ ನಾನು ಇಲ್ಲಿ ಬೋರ್ವೆಲ್ ಹಾಕ್ಸಿದ್ದೀನಿ, ರೂಮ್ ಕಟ್ಕೊಂಡಿದ್ದೀನಿ, ತೊಟ್ಟಿ ಕಟ್ಸಿದ್ದೀನಿ, ಮತ್ತು ಇದು ವಿದ್ಯುತ್ ಶಕ್ತಿ ಸರಬರಾಜು ತಗೊಂಡಿದ್ದೀನಿ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ನೀರು ಒಂಚೂರು ಕಡಿಮೆ ಆದಾಗ ಬೆಳೆಗೆ ಸ್ವಾಮಿ ಸ್ವಲ್ಪ ನೀರು ಬಿಡಿ ಅಂತಾರೆ. ನಾನು ಯಾವಾಗಲೂ ಅವ್ರಿಗೆ ಅವರು ಚೆನ್ನಾಗಿ ಪಕ್ಕದಲ್ಲಿರೋರು ಚೆನ್ನಾಗಿರಬೇಕು ಅಂತ ಇಲ್ಲ ಅಂದಿರ ಇರೋದರಲ್ಲೇ ಅವ್ರಿಗೂ ಸ್ವಲ್ಪ ದೇವರೇನೋ ಸ್ವಲ್ಪ ಕೊಟ್ಟಷ್ಟು ಅವ್ರಿಗೂ ಸ್ವಲ್ಪ ಸಹಾಯ ಮಾಡ್ತೀನಿ. ಈಗಲೂ ಸಹ ಈ ವರ್ಷವೂ ಸಹ ಇವರು ಪಕ್ಕದವರು ಇದು ಬಿಸ್ಕುಂಜಳ ಹಾಕಿದ್ರು, ಈಗ ಮತ್ತು ಇವಾಗ ಸೂರ್ಯಕಾಂತಿ ಹಾಕಿದ್ದಾರೆ. ಅವರೇನಾದರೂ ಕೊಟ್ಟರೆ ಇಸ್ಕೋತೀನಿ, ಇಲ್ಲಾಂದರೆ ನಾನೇನು ಕೇಳೋಕ್ಕೆ ಹೋಗೋದಿಲ್ಲ. ಅದು ನಮ್ಮ ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಿರೋದು ನಮಗೆ.
ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ.
ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಇದರಲ್ಲಿ 3 ಹಂತಗಳ ಸದಸ್ಯತ್ವ ಅಥವಾ 3 ಲೆವೆಲ್ಗಳ ಮೆಂಬರ್ಶಿಪ್ ಇದ್ದು, ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.